ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಗ್ರಾಮರ್ದಲ್ಲಿ ಬರ್ತಕ್ಕಂಥ ಅನುಕರಣಾವ್ಯಯ ಮತ್ತು ದ್ವಿರುಕ್ತಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅನುಕರಣೆ ಮತ್ತು ದ್ವಿರುಕ್ತಿ ನೋಡಲಿಕ್ಕೆ ಒಂದೇ ಥರನಾಗಿ ಕಂಡರೂ ಸಹಿತ ಅರ್ಥ ಬೇರೆ ಬೇರೆಯದನ್ನು ಕೊಡುತ್ತೆ. ಆದ್ದರಿಂದ ನಾನು ಅನುಕರಣಾವ್ಯಯ ಮತ್ತು ದ್ವಿರುಕ್ತಿಯನ್ನು ಒಂದೇ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ನೋಡೋಣ ಬನ್ನಿ. ಫಸ್ಟಿಗೆ ಅನುಕರಣಾವ್ಯಯ ಎಂದರೇನು ಅಂತ ತಿಳಿದುಕೊಳ್ಳೋಣ. ಅನುಕರಣಾವ್ಯಯ ಎಂದರೆ ಅರ್ಥವಿಲ್ಲದ ಕೇಳಿದ ಯಾವುದೇ ಧ್ವನಿಯನ್ನು ಅದರಂತೆ ಅನುಕರಿಸಿ ಹೇಳುವ ಶಬ್ದಗಳನ್ನು ಅನುಕರಣಾವ್ಯಯಗಳು ಎಂದು ಕರೆಯುತ್ತೇವೆ. ನಾವು ಯಾವುದೇ ಶಬ್ದವನ್ನು ಕೇಳಿದ ತಕ್ಷಣ ಅದನ್ನು ಅನುಕರಣೆ ಮಾಡ್ತಾ ಹೇಳುವುದನ್ನು ನಾವೇನಂತೀವಪ್ಪ ಅಂತಂದ್ರೆ ಅನುಕರಣಾವ್ಯಯ ಅಂತಂದು ಕರಿತೀವಿ. ಇದಕ್ಕೆ ಅನುಕರಣಾವ್ಯಯಕ್ಕೆ ಸಂಬಂಧಪಟ್ಟಂಥ ಉದಾಹರಣೆಗಳು ಯಾವ ಬರ್ತಾವ ಅನ್ನೋದು ನೋಡೋಣ ಬನ್ನಿ. ಈಗ ಅನುಕರಣಾವ್ಯಯದಲ್ಲಿ ಬರ್ತಕ್ಕಂಥ ಉದಾಹರಣೆ ಒಂದು ಪಳಪಳ, ಎರಡನೇದು ಘಮ ಘಮ, ಮೂರು ಢವ ಢವ, ನಾಲ್ಕು ಜಗ ಜಗ, ಐದು ಡನ ಡನ, ಆರು ವಟ ವಟ, ಏಳು ಕುಹು ಕುಹು, ಎಂಟು ಗುಳು ಗುಳು, ಒಂಬತ್ತು ರಪ ರಪ, 10 ಮಿರಿ ಮಿರಿ, 11ನೇದು ಮಿಣ ಮಿಣ, 12ನೇದು ಚುರು ಚುರು, 13ನೇದು ಚಿಟಿ ಚಿಟಿ, 14ನೇದು ಘಟ ಘಟ, 15 ಜುಳು ಜುಳು, 16 ಗಡಗಡನೆ, 17 ಗಳಗಳನೆ, 18 ಗುಡು ಗುಡು, 19 ಗುಸು ಗುಸು, 20 ಕರ ಕರ, 21 ತಟ ತಟ, 22 ಕಿಚಿ ಕಿಚಿ, 23 ಸರ ಸರ, 24 ದಡ ದಡ, 25 ತಕ ತಕ, 26 ಜಳ ಜಳ, 27 ಚಟ ಚಟ, 28 ಬರ ಬರ, 29 ದಬ ದಬ, 30 ತರ ತರ. ಇವು ಎಲ್ಲ ಅನುಕರಣಾವ್ಯಯಕ್ಕೆ ಉದಾಹರಣೆಗಳಾಗಿವೆ. ನಾನು ಅನುಕರಣಾವ್ಯಯಕ್ಕೆ ನನಗೆ ತಿಳಿದಿರ್ತಕ್ಕಂಥ 30 ಉದಾಹರಣೆಗಳನ್ನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಅನುಕರಣಾವ್ಯಯಕ್ಕೆ ಸಂಬಂಧಪಟ್ಟಂಥ ಉದಾಹರಣೆಗಳನ್ನು ನಾನು 30 ಉದಾಹರಣೆಗಳನ್ನು ಹೇಳಿದ್ದೇನೆ. ಇಲ್ಲಿ ಇನ್ನೂ ಸಾಕಷ್ಟು ಉದಾಹರಣೆಗಳು ಬರ್ತಾವು. 30 ಉದಾಹರಣೆಗಳನ್ನು ಮಾತ್ರ ತೆಗೆದುಕೊಂಡು ಬಂದಿದ್ದೇನೆ. ಈಗ ಈ ವಿಡಿಯೋದಲ್ಲೇನೆ ಸಹಿತ ನಾವೇನು ಮಾಡ್ತೀನಪ್ಪ ಅಂತಂದ್ರೆ ದ್ವಿರುಕ್ತಿಗಳ ಬಗ್ಗೆ ಸಹಿತ ಹೇಳ್ತೇನೆ. ಆದ ಕಾರಣ ದ್ವಿರುಕ್ತಿಯನ್ನು ನೋಡೋಣ ಬನ್ನಿ. ಈಗ ದ್ವಿರುಕ್ತಿಗಳ ಬಗ್ಗೆ ನೋಡೋಣ. ದ್ವಿರುಕ್ತಿ ಎಂದರೇನು? ದ್ವಿರುಕ್ತಿಗೆ ಉದಾಹರಣೆಗಳು ಯಾವ ಬರ್ತಾವು? ದ್ವಿರುಕ್ತಿ ಮತ್ತು ಅನುಕರಣಾವ್ಯಯಕ್ಕೆ ಉದಾಹರಣೆಗಳು ಒಂದೇ ಒಂದೇ ಕಾಣ್ತಾವು, ಆದರೆ ಅರ್ಥವನ್ನು ಬೇರೆ ಬೇರೆ ಕೊಡುವುದರಿಂದ ದ್ವಿರುಕ್ತಿ ಮತ್ತು ಅನುಕರಣಾವ್ಯಯನ್ನು ನೋಡೋಣ. ಈಗ ದ್ವಿರುಕ್ತಿಗಳು. ದ್ವಿರುಕ್ತಿ ಎಂದರೇನು? ಎರಡು ಉಕ್ತಿ ಎಂದರೆ ಹೇಳುವುದು. ದ್ವಿರುಕ್ತಿ ಎಂದರೆ ಎರಡು ಉಕ್ತಿ. ಉಕ್ತಿ ಅಂತಂದ್ರೆ ಹೇಳೋದು ಅಂತ ಅರ್ಥವಾಗುತ್ತಾ. ಈಗ ಭಾವನೆಗಳನ್ನು ವ್ಯಕ್ತಪಡಿಸುವುದಕ್ಕಾಗಿ ವಾಕ್ಯದಲ್ಲಿ ಬರುವ ಒಂದು ಪದವನ್ನು ಎರಡು ಸಲ ಉಪಯೋಗಿಸುವುದನ್ನು ದ್ವಿರುಕ್ತಿ ಎನ್ನುತ್ತೇವೆ. ಈಗ ದ್ವಿರುಕ್ತಿ ಎಂದರೆ ಒಂದು ಪದವನ್ನು ಎರಡೆರಡು ಸಲವನ್ನು ಉಪಯೋಗ ಮಾಡ್ತಕ್ಕಂಥದ್ದು. ಅದೇ ಪದವನ್ನು ಎರಡು ಸಲ ಉಪಯೋಗ ಮಾಡುವುದನ್ನು ನಾವೇನಂತೀವಪ್ಪ ಅಂತಂದು ದ್ವಿರುಕ್ತಿ ಅಂತ ಕರಿತೇವೆ. ದ್ವಿರುಕ್ತಿಗೆ ಯಾವ ಉದಾಹರಣೆಗಳು ಬರ್ತಾವು ನೋಡೋಣ ಬನ್ನಿ. ದ್ವಿರುಕ್ತಿಗೆ ಫಸ್ಟ್ ಉದಾಹರಣೆಯಪ್ಪ ಅಂತಂದ್ರೆ ಹೌದೌದು, ಎರಡನೇದ್ದು ಬನ್ನಿ ಬನ್ನಿ, ಮೂರನೇದ್ದು ಅಮ್ಮ ಅಮ್ಮ, ನಾಲ್ಕನೇದ್ದು ಚಿಕ್ಕ ಚಿಕ್ಕ, 5 ಬೇಡ ಬೇಡ, 6 ಸಾಕು ಸಾಕು, 7 ತುಂಬಿ ತುಂಬಿ, 8 ರಾಶಿ ರಾಶಿ, 10ನೇದ್ದು ಅಯ್ಯಯ್ಯೋ, 11ನೇದ್ದು ಅಬ್ಬಬ್ಬ, 12ನೇದ್ದು ಊರೂರು, 13 ಒಂದೊಂದು, 14 ಮೆಲ್ಲ ಮೆಲ್ಲನೆ, 15 ತುತ್ತ ತುದಿ, 16 ನಟ್ಟ ನಡುವೆ, 17 ಓಡೋಡು, 18 ಬೇಗ ಬೇಗ, 19 ಕಷ್ಟ ಕಷ್ಟ, 20 ನಿಲ್ಲು ನಿಲ್ಲು, 21 ಕಳ್ಳ ಕಳ್ಳ, 22 ಸರ ಸರ, 23 ಬೇರೆ ಬೇರೆ, 24 ಇಲ್ಲ ಇಲ್ಲ, 25 ದಿನ ದಿನ, 26 ಗುಡು ಗುಡು, 27 ನಡೆ ನಡೆ, 28 ಗರಿ ಗರಿ, 29 ಕಣ ಕಣ, 30 ಹೆಚ್ಚು ಹೆಚ್ಚು. ನಾನು ಇಲ್ಲೇ ದ್ವಿರುಕ್ತಿ ಎಂದರೇನು, ದ್ವಿರುಕ್ತಿಗೆ ಸಂಬಂಧಪಟ್ಟಂಥ ಉದಾಹರಣೆಗಳನ್ನು 30 ತಗೊಂಡಿದ್ದೇನೆ. ಇನ್ನೂ ಸಾಕಷ್ಟು ಉದಾಹರಣೆಗಳು ಬರ್ತಾವು. ನಾನು 30 ಉದಾಹರಣೆಗಳನ್ನು ಮಾತ್ರ ತೆಗೆದುಕೊಂಡಿದ್ದೇನೆ. ಈಗ ನಾನು ಈ ವಿಡಿಯೋದಲ್ಲಿ ಅನುಕರಣಾವ್ಯಯ ಎಂದರೇನು, ಅನುಕರಣಾವ್ಯಯಕ್ಕೆ ಉದಾಹರಣೆಗಳು, ನೆಕ್ಸ್ಟು ದ್ವಿರುಕ್ತಿ ಎಂದರೇನು, ದ್ವಿರುಕ್ತಿಗೆ ಉದಾಹರಣೆಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾ ಮಾಡಿರ್ತಕ್ಕಂಥ ವಿಡಿಯೋ ದ್ವಿರುಕ್ತಿ ಅನುಕರಣಾವ್ಯಯವು ಇದು TET ಆಗಿರಲಿ, GPSTR, HSTR, SDA, FDA ಇವು ಕಾಂಪಿಟೇಷನ್ ಎಕ್ಸಾಮ್ದಲ್ಲಿ ಬರ್ತಾವು. ಆದ ಕಾರಣ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.